ನ್ಯೂಸ್ ಅವರ್ನ ಕೊನೆಯಲ್ಲಿ ಒಂದು ಇಂಟರ್ನ್ಯಾಷನಲ್ ನ್ಯೂಸ್ ನೋಡೋಣಂತೆ, ಅಂತಾರಾಷ್ಟ್ರೀಯ ಸುದ್ದಿ. ಅಮೆರಿಕದ ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ಭಾರತಕ್ಕೆ ಬಂದಿದ್ದರು. ಅವರ ಹೆಂಡತಿಯೊಬ್ಬ ಹಿಂದೂ, ಉಷಾ ವ್ಯಾನ್ಸ್ ಅಂತ. ದೇವಸ್ಥಾನಗಳಿಗೆ ಹೋದರು. ಸುದ್ದಿ, ಒಳ್ಳೆ ಸುದ್ದಿ ಆಯಿತು. ಈಗ ಜೆ ಡಿ ವ್ಯಾನ್ಸು ಅಮೆರಿಕದ ಒಂದು ಸಂವಾದದಲ್ಲಿ ಮಾತನಾಡ್ತಾ ಆಡಿರುವಂಥ ಮಾತು ಚರ್ಚೆ ಆಗ್ತಾ ಇದೆ. ಅಂದರೆ ಅಲ್ಲಿ ಮಗಾ ಮೂಮೆಂಟ್ ಅಂತ ಒಂದು ಆಗ್ತಾ ಇದೆ, M A G A, make America great again ಅನ್ನುವ ಮೂಮೆಂಟ್. ಆ ಮೂಮೆಂಟಿಗೆ, ಆ ಚಳುವಳಿಗೆ ಬೆಂಬಲ ಇದೆ, ಜನ ಬೆಂಬಲ ಇದೆ. ಅವರ ಬೆಂಬಲವನ್ನು ಗಳಿಸಿಕೊಳ್ಳುವ ಭಾಗವಾಗಿ ಜೆ ಡಿ ವ್ಯಾನ್ಸ್ ಮಾತಾಡಿದ್ದು ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಲವ್ ಮ್ಯಾರೇಜ್ ಇವ್ರದ್ದು, ಜೆ ಡಿ ವ್ಯಾನ್ಸ್ ಕ್ರಿಶ್ಚಿಯನ್ನು, ಉಷಾ ಹಿಂದೂ. ಕೇಳಿದ ಪ್ರಶ್ನೆಯೊಂದಕ್ಕೆ ಉತ್ತರ ಕೊಡುವಾಗ, ನಾನು ಮಕ್ಕಳನ್ನು ಕ್ರಿಶ್ಚಿಯನ್ ಆಗಿ ಬೆಳೆಸ್ತಾ ಇದ್ದೀನಿ, ಇವತ್ತಲ್ಲ ನಾಳೆ ನನ್ನ ಹೆಂಡತಿನೂ ಕ್ರಿಶ್ಚಿಯಾನಿಟಿಯ ಮಾರ್ಗದಲ್ಲಿ ಬರ್ತಾರೆ ಅನ್ನುವ ಭರವಸೆ ಇದೆ ನನಗೆ ಅನ್ನೋ ಅರ್ಥದಲ್ಲಿ ಉತ್ತರ ಕೊಡೋದು. ದೇವಸ್ಥಾನಗಳಿಗೆ ಹೋದರು, ಸುದ್ದಿ, ಒಳ್ಳೆ ಸುದ್ದಿ ಆಯಿತು. ಈಗ ಜೆ ಡಿ ವ್ಯಾನ್ಸು ಅಮೆರಿಕದ ಒಂದು ಸಂವಾದದಲ್ಲಿ ಮಾತನಾಡ್ತಾ ಆಡಿರುವಂಥ ಮಾತು ಚರ್ಚೆ ಆಗ್ತಾ ಇದೆ. ಅಂದರೆ ಅಲ್ಲಿ ಮಗಾ ಮೂಮೆಂಟ್ ಅಂತ ಒಂದು ಆಗ್ತಾ ಇದೆ, M A G A, make America great again ಅನ್ನುವ ಮೂಮೆಂಟ್. ಆ ಮೂಮೆಂಟಿಗೆ, ಆ ಚಳುವಳಿಗೆ ಬೆಂಬಲ ಇದೆ, ಜನ ಬೆಂಬಲ ಇದೆ. ಅವರ ಬೆಂಬಲವನ್ನು ಗಳಿಸಿಕೊಳ್ಳುವ ಭಾಗವಾಗಿ ಜೆ ಡಿ ವ್ಯಾನ್ಸ್ ಮಾತಾಡಿದ್ದು ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಲವ್ ಮ್ಯಾರೇಜ್ ಇವ್ರದ್ದು, ಜೆ ಡಿ ವ್ಯಾನ್ಸ್ ಕ್ರಿಶ್ಚಿಯನ್ನು, ಉಷಾ ಹಿಂದೂ. ಕೇಳಿದ ಪ್ರಶ್ನೆಯೊಂದಕ್ಕೆ ಉತ್ತರ ಕೊಡುವಾಗ, ನಾನು ಮಕ್ಕಳನ್ನು ಕ್ರಿಶ್ಚಿಯನ್ ಆಗಿ ಬೆಳೆಸ್ತಾ ಇದ್ದೀನಿ, ಇವತ್ತಲ್ಲ ನಾಳೆ ನನ್ನ ಹೆಂಡತಿನೂ ಕ್ರಿಶ್ಚಿಯಾನಿಟಿಯ ಮಾರ್ಗದಲ್ಲಿ ಬರ್ತಾರೆ ಅನ್ನುವ ಭರವಸೆ ಇದೆ ನನಗೆ ಅನ್ನೋ ಅರ್ಥದಲ್ಲಿ ಉತ್ತರ ಕೊಡೋದು. ಏನೋ ಹೇಳಬೇಕಾಗಿತ್ತು, ಟೈಮೇ ಮುಗಿದು ಹೋಗಿದೆ. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.